ಎಲ್ಲ ಒಂದು 50,000 ರೂಪಾಯಿ ಹಾಕಿನ್ರಿ.
ನಾವು ರೊಕ್ಕ ತೊಗೊಂಡಿಲ್ಲ.
80.
ಅಥಣಿ ತಾಲೂಕು ಚಮಕೇರಿ.
ಬರೋದ್ ನಾ ಆರನೇ ಸಲ. ಈ ಕಡೆ ಒಂದ್ 50,000 ಹಾಕಿದ್ರಿ. ಈಗ ಬಂದ ಇವ್ರ ಹತ್ಯಕ ಔಷಧಿ ಹೋದ್ರಿ. ಒಂದ್ ತಿಂಗಳದಾಗ ನಮ್ ಫಾದರ್ ಸರಿ ಆಗತ್ತ. ನಮ್ ಕಡೆ ಏನ್ ತಗೊಲಿಲ್ಲ.
ಫಸ್ಟ್ ನಮ್ ಕಡೆ ಓಕೆ ಆಗತ್ತೆ, 100 ಗ್ಯಾರಂಟಿ ಕೊಡ್ತಾರಲ್ಲ ನಮ್ಗೆ.
80,000.
ಮತ್ತೆ ದೊಡ್ಡ ತೆಗಿಕ 40,000, 40,000.
40,000. ಮತ್ ಇವ್ರ ಅಜ್ಜಗಳು ಮಾಡಿ ಕೊಟ್ರ ಅದು ಎಷ್ಟ್ ತೊಳಗ್ ಮಾಡ್ರಿ ಅದನ್ನ?
ಯಾವ್ದು ಏನೂ ತಗೋದಿಲ್ಲ. ಅದ್ರ ಮ್ಯಾಗ ನಾವು ಡಾಕ್ಟರ್ ತೋರಿಸಿಲ್ಲ, ಏನು ಮಾಡಿಲ್ಲ. ಓರಿ ನಮ್ದು ಈಗ ನಡಿತೈತಿ.
ಮಾಳಪ್ಪ ಕಾಸಪ್ಪ ಬಾಣಸಿ, ನಾ ಕೊಡೋದು ನಾಲ್ಕನೇ ಪೀಠ. 300 ವರ್ಷ ಹೆಚ್ಚು ಕಟ್ಟಿ ಹೆಚ್ಚು 300 ಮ್ಯಾಗ ನಮ್ ಹಿರಿಯರು ರೊಕ್ಕ ತೊಗೊಂದಿಲ್ರಿ, ನಾವು ರೊಕ್ಕ ತೊಗೊಂದಿಲ್ಲ. ಒಟ್ಟು ಜನಸೇವೆ ಒಟ್ರಿ.
ಅಜ್ಜ, ಬರುತ್ತ ಏನೇನ್ ತರ್ಬೇಕ್ರಿ ಇಲ್ಲಿ?
ಅದು ಕೈಯ ಕಾಲ ಮುರಿದ್ ಯಾವ್ದು ಇರ್ತಲ್ಲ, ಅದು ಎಕ್ಸರ್ ತಂದಿರ್ತೀರಿ ನಾವು. ಅದು ಎಕ್ಸರ್ ನೋಡ್ತೀವಿ ಈ ಶೇಮ ಪ್ಯಾಚರ್ ಗೊತ್ತಾಗತ್ತೆ. ಪ್ಯಾಚರ್ ತೊಗೊಂಡ್ ಕೊಡ್ತಾರೆ. ಶನಿವಾರ ಸೂಟಿ ರೀ, ಅಮ್ಮ ಸೂಟಿ ರೀ, ಹುಣಿ ಸೂಟಿ ರೀ. ಸೂರ್ಯ ಹೊಂಟ್ರ ಚಲೋ. ಸೂರ್ಯ ಮುಳುಗಾಯ್ತ ಅಂತ ಯಾರಿಗೂ ಕೊಡಲ್ರಿ ಮುಂಜಾನೆ. ಮತ್ತೆ ಕೈಯ ಕಾಲ ಮುರಿದ ದನಗಳು ಕೊಡ್ತಾರ್ರಿ, ಆಡುಗಳು ಕೊಡ್ತಾರ್ರಿ, ಎತ್ತುಗಳಿಗೆ, ಎಮ್ಗಳಿಗೆ, ಮನುಷ್ಯರಿಗೆ ಎಲ್ಲತ್ತೂ ಕೊಡ್ತೀವ್ರಿ. ಒಂದಾಗ ಅಂತ ಫರ್ಕ್ ಆಕತ್ರಿ.
7 ದಿವಸನ್ಯಾಗ?
ಹಾ, ಮೂರ್ ಐಟಮ್ ತಪ್ಪಲು ಕೊಡ್ತೀರಿ ಅಡಿಗಳಿಗೆಲ್ಲ. ಮತ್ತ ಅಂಗಡಿ ಒಳಗಿನ ಮೂರ್ ಸಾಮಾನು ಹೇಳ್ತೇನ್ರಿ. ಅಟ್ಟು ಜೇಜ್ ಉಂಡಿಗಳು ಹೇಳ್ತೇನ್ರಿ. ದಿನ ಒಂದೊಂದು ಆಕಳ ಬೇಕಾರೆ ಆಡಲ್ಲ ಕುಡ್ಲಾಕ ಹೇಳ್ತೇನ್ರಿ. 7ನೇ ಫರ್ಕ್ ಆಗೈತೆ, ಎಲ್ಲಾರು ಹೋಗತ್ ಬರ್ತಾರೆ ರಿಜಿಸ್ಟ್ರಿ. ಹಂಗ ಹಿರಿಯರು ಬಂದ ನಾವು ಮಾಡ್ತೀವಿ.